ನಾನು ಆಗಲೇ ಹೇಳ್ಬೇಕಾದ್ರೆ ಒಂದು ಮಾತು ಹೇಳಿದೆ, ನಾವೆಲ್ಲ ಎದಕ್ಕೆ ಬಡ್ದಾಡಿವಿ? ರಿಮೋಟ್ಗಾಗಿ ಬಡ್ದಾಡಿವಿ, ಟಿವಿಗಾಗಿ ಬಡ್ದಾಡಿವಿ, ಕುರ್ಚಿಗಾಗಿ ಬಡ್ದಾಡಿವಿ, ಬಂಗಾರಕ್ಕಾಗಿ ಬಡ್ದಾಡಿವಿ, ಸ್ಥಾನಕ್ಕಾಗಿ ಬಡ್ದಾಡಿವಿ, ನಾನಾ ಶ್ರೇಷ್ಠ ಆಗಬೇಕಂತ ಬಡ್ದಾಡಿವಿ. ಬಡದಾಡದವ ಜಗತ್ತಿನೊಳಗ ದೊಡ್ಡವಾಗ್ತಾನನು. ಹಾಗಿದ್ರೆ ಈ ಜಗತ್ತಿನೊಳಗ ಬಂಗಾರಕ್ಕಾಗಿ ಬಡದಾಡಿದವ ದೊಡ್ಡವ ಆಗೋದಿಲ್ಲ, ಈ ಜಗತ್ತಿನೊಳಗ ಪ್ರೀತಿ ಹಂಚಿದವ ಮಾತ್ರ ದೊಡ್ಡವ ಆಗ್ತಾನ ಅನ್ನೋದನ್ನ ನಾವು ತಲೆಗಿಟ್ಕೋಬೇಕು. The one who spreads love, the one who spreads love. ಈ ಜಗತ್ತಿನೊಳಗ ಯಾರು ಪ್ರೀತಿಯನ್ನ ಹಂಚ್ತಾರಲ್ಲ ಅವ್ರು ಮಾತ್ರ ದೊಡ್ಡವರಾಗಲಿಕ್ಕೆ ಸಾಧ್ಯ. ನಾವೆಲ್ಲ ತಿಳ್ಕೊಂಡಿವಿ, ಏನ್ ಸುಮ್ಮ ಬಂಗಾರ ಕಟ್ಟಿದ್ರ ಆಯ್ತವ ದೊಡ್ಡವ, ಅವ್ನ್ ಬಂಗಾರ ಈಗ ನೋಡವ, ನೀವು ನೀವು ಸಾಕಷ್ಟು ತಾಯಂದಿರಲ್ಲಿ ಸೇರಿರಲ್ಲ. ನಾನು ಒಂದು ಒಂದು ನನ್ಗೆ ಕತಿ ನೆನಪಾಗ್ತೈತಿ. ನೀವೆಲ್ಲ ತಾಯಂದಿರು ನೋಡಿದಾಗ ಯಾವ ನಿಮ್ಗ ಅನ್ನಕತ್ತೀನಿ ಅನ್ಕೋಬ್ಯಾಡ್ರಿ, ಮತ್ತು ನಾಳೆ ಏನೋ ಅಂತಾರಲ್ಲ. ಈ ಮೊನ್ನೆ ಅಮಾಸೆ ಆಯ್ತಲ್ಲ, ಮಠಕ್ಕೆ ಅಮಾಸೆಗೊಮ್ಮೆ ಬರ್ತಾರ, ಸಾಕಷ್ಟು ಹಳ್ಳಿಯಿಂದ ಜನಗಳೆಲ್ಲ ಬರ್ತಿರ್ತಾರ. ನಾನು ಹೋದಲ್ಲೆಲ್ಲ ಈ ಮಾತನ್ನು ಹೇಳ್ತಿರ್ತೀನಿ. ಒಬ್ಬಾಕಿ ಮುದುಕಿ ಬಂದಿದ್ಲು ಹಳ್ಳಿಯಿಂದ. ಈ ಮುದುಕ ಮುದುಕಿರ ಯಾಕಂದ್ರೆ ಭಾಳ ಮಜಾ ಇರ್ತಿತ್ತು. ಮುಂದೆ ಕೇಳ್ರಿ, ನಾ ಹೇಳಿದ್ನಿಲ್ಲ ನಿನ್ನೆ ಕತಿ, ಹಾ ಮುಂದೆ ಕೇಳ್ರಿ ಎಷ್ಟು ಚಂದ. ಆ ಮುದುಕಿ ಬಂದು ನನಗೆ ನಮಸ್ಕಾರ ಮಾಡಿ, ಆರಾಮದಿಲ್ಲಪ್ಪ ಅಂತ. ಆರಾಮದಿನವ್ವ, ನೀ ಹೆಂಗದಿ ಅಂತ ಕೇಳಿದ್. ನಾನು ಆರಾಮದಿನಪ್ಪ, ಏನು ಅಜ್ಜಿಟ್ಟಾನ ಚಲೋ ಇಟ್ಟಾನ ಅನ್ನೋದಕ್ಕ ಆ ಸೆರಗು ಹೊಚ್ಕೊಂಡಿತ್ತು ಅದು ಚಂದ. ಮುದುಕಿ ಬೇ ಇವತ್ತ ನಾಳೆ ಅನ್ನೋದು, ಇವತ್ತ ನಾಳೆ ಅನ್ನೋ ಮುದುಕಿ ಅದು ಹಿಂಗೆ ಸೆರಗು ಹೊಚ್ಕೊಂಡಿತ್ತು, ಎಷ್ಟು ಚಂದ. ಹಿಂಗೆ ಸೆರಗು ತೆಗೆದು ನೋಡ್ತೀನಿ, ಮೈ ತುಂಬ ಬಂಗಾರ ಹಾಕೊಂಡದು, ಮೈ ತುಂಬ ಬಂಗಾರ. ನಾನು ಕೇಳ್ದೆ ಮುದುಕಿಗೆ, ನಾ ಕೇಳಬಾರ್ದಿತ್ತು, ನಾ ಕೇಳಿದ ನೆನಸ್ತು ನನಗೆ ಆಮೇಲೆ. ಯವ್ ಬೇ, ನಾನೇನ ಇವತ್ತ ನಾಳೆ ಅನ್ನಕತ್ತಿ, ವಯಸ್ಸಾಗ್ಯದ, ಇವತ್ತ ನಾಳೆ ಅನ್ನಕತ್ತಿ, ನಿಂದು ನಿಂದು ಹೇಳಕ ಆಗೋದಿಲ್ಲವ, ವಯಸ್ಸಾಗೈತಿ, ಬೆನ್ನು ಬಾಗ್ಯದ, ಹಲ್ಲು ಹೋಗ್ಯಾವು, ಕಣ್ಣು ಚಸ್ಮಾ ಹಾಕೊಳಕತ್ತಿ, ನಾ ಎಲ್ಲಿ ಕುಂತಿನ ಸಹಿತ ಕಾಣವಲ್ತ್. ಇಂತಹ ಸಂದರ್ಭದೊಳಗೆ ನಿನಗಿವೆಲ್ಲ ಬಂಗಾರ ಯಾಕೆ ಬೇ, ನಾ ಯಾವರ ಅಲ್ಲಿ ಹೋಗಿ ಬಸ್ ಸ್ಟ್ಯಾಂಡ್ ಮುಂದೆ ತಗೊಂಡು ಹೋದ್ರೆ ಏನ್ ಮಾಡ್ತೀವಿ ಅಂತ ಕೇಳಿದಾಗ ಮುದುಕಿ ಏನ್ ಅನ್ಬೇಕು ನನಗೆ? ಭಾಳ ಚಂದ ಮಾತಾಡಿದ್ಲಿಕ್ಕೆ ನಾನು ನಿಜ ಹೇಳಕತ್ತೀನಿ ನಿಮ್ಗೆ. ಈ ಮುದುಕ ಮುದುಕಿ ಅಂತಿರಲ್ಲ, ಇವು ಹಗರಿರೋದಿಲ್ಲ, ಇವು ಮುದುಕಿಯರಾಗ್ಲಿ ಹುಡುಗರಾಗ್ಲಿ ಯವ್ವ, ನೀವು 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 ತಿಳ್ಕೊಳ್ಳಬೇಡ್ರಿ, ವಯಸ್ಸಾಗ್ಯದ ಬಿಡು ಪಾಪ ಅಂತಿರಲ್ಲ, ನಿಮ್ಮ ನಿಮಗೆ ನಿಮ್ಮ ಪಾಪ ಏನ್ ಮಾಡಿರ್ತಾರ ಅವ್ರು. ಆ ಮುದುಕಿ ಏನ್ ಅನ್ಬೇಕು ನಂಗ, ಇಷ್ಟೆಲ್ಲ ಬಂಗಾರ ಯಾಕೆ ಬೇಕು ನಿನಗೆ ಇವತ್ತು ನಾಳೆ ಅನ್ನಕತ್ತೀನಿ ಅಂತ ನಾ ಅಂದೆ. ಆ ಮುದುಕಿ ಅಂದ್ಲು, ನೀ ಸಣ್ಣವ್ ನಿನ್ನ ಮಠಕ್ಕೆ ಬಿಟ್ಟಾರ, ನೀ ಸನ್ಯಾಸಿ ಅದಿ, ನಿನಗೆ ಗೊತ್ತಾಗೋದಿಲ್ಲ, ಸುಮ್ ಕುಂದ್ರ ಅಂದ್ಲಕ್ಕಿ ನನಗೆ. ಸನ್ಯಾಸಿ ಅದಿ, ನಿನಗೆ ಗೊತ್ತಾಗೋದಿಲ್ಲ, ಇದು ಇದ್ರೊಳಗೆ ಬ್ಯಾರೆ ಆದ. ಆಯ್ತಪ್ಪ, ನಾ ಸನ್ಯಾಸಿ, ನನಗೆ ಗೊತ್ತಾಗೋದಿಲ್ಲ ಬೇ. ಮತ್ತಿದು ಇಲ್ಲಿ ಇಲ್ಲಿ ನಿಮಗೆ ಹಾಕೋತಿರಲ್ಲವ, ಇದು ಚಂದ ಕಾಣ್ಲಿ ಅಂತ ಹಾಕೊಂಡಿರ್ತೀರಿ, ಹೌದಿಲ್ಲ? ಹ್ಞೂ ಅನ್ರಿ, ಬಿಸಿ ಆಗತ್ತದ ಹೂ ಅನ್ರಿ, ಇದು ಇದು ಹೊಕ್ಕ ತಂಡಿ ಬಿಟ್ಟು ಹೊಕ್ಕದ್ ಹ್ಞೂ ಅನ್ರಿ ಹೇಳ್ತೀನಿ. ಇಲ್ಲಿ ಹಾಕೊಂತೀರಿ, ಅದ್ರ ಮ್ಯಾಗ ತಾಲೂಕ್ ಅಂತ ಹಾಕೊಂತೀರಿ, ಹೌದಿಲ್ಲವ? ಹಾಕೊಂತೀರಿ, ನಕ್ಕವರೆಲ್ಲ ಹಾಕೊಂಡಿರಿ. ಅದ್ರ ಮ್ಯಾಗ ಜಿಲ್ಲಾ ಅಂತ ಹಾಕೊಂತೀರಿ, ಆ ಅದು ಹೋಗ್ಲಿ, ಅದ್ರ ಮ್ಯಾಗ ಇಲ್ಲಿ ಅಂತ ಮತ್ತ ಮ್ಯಾಗ ರಾಜ್ಯ ಅಂತ ಹಾಕೊಂತೀರಿ. ಆ ಮುದುಕಿ ಅಷ್ಟು ಹಾಕೊಂಡಿತ್ತದು, ಅಷ್ಟು ಕಿವಿ ನೋಡಿದ್ರೆ ಕಿವಿ ಕಾಣೋದಿಲ್ಲ, ಬರೇ ಬಂಗಾರ ಕಾಣಕತ್ತದ. ನಾ ಕೇಳಿದೆ, ಇವೆಲ್ಲ ತಾಲೂಕು ಜಿಲ್ಲಾ ರಾಜ್ಯ ಯಾಕೆ ಬೇ ಮುದುಕಿ ನಿನಗ ಕೇಳಿದಾಗ ಮುದುಕಿ ನನಗ ಹೊಳ್ಳಿ ಆಕಿ ಏನ್ ಅನ್ಬೇಕು ನನಗ, ನೀವು ಗಂಡ ಮಕ್ಳು ಏನ್ ಇರ್ತೀರಿ, ಕೈಯಾಗ ಖಡ್ಗ ಹಾಕೊಂಡು ಕತ್ರಿ ಬಜಾರ್ನಾಗ ಆಗ್ಲಿ ಬಸ್ ಸ್ಟ್ಯಾಂಡ್ನಾಗ ಆಗ್ಲಿ ಒಂದು ಅಹಂಕಾರದ ಮಾತು ಹೇಳ್ಕೊಂತ ಹೊಕ್ಕಿರ್ತೀರಿ ನೀವು. ಈ ಕರ್ನಾಟಕ ನನ್ನ ಮುಷ್ಟ್ಯಾಗೈತಿ, ಈ ರಾಜ್ಯ ನನ್ನ ಮುಷ್ಟ್ಯಾಗೈತಿ, ನಾ ದುನಿಯಾ ಮಾಡಬಲ್ಲೆ ಅಂತ ನೀವ್ ಹೇಳ್ತಿರ್ತೀರಿ. ಉಚಿಪ್ಯಾಲಿ ಕೈಯಾಗ ರಾಜ್ಯ ಇಟ್ಕೊಳ್ಳೋದು ದೊಡ್ಡದಲ್ಲ, ನಾ ಕಿವ್ಯಾಗ ಇಟ್ಕೊಂಡಿನ ಅನ್ಲಕ್ಕಿ. ಕೈಯಾಗ ರಾಜ್ಯ ಇಟ್ಕೊಳ್ಳೋದು ದೊಡ್ಡದಲ್ಲ, ನಾ ಕಿವ್ಯಾಗ ಇಟ್ಕೊಂಡಿನಿ ನೋಡಿ, ಇಲ್ಲಿ ತಾಲೂಕು ಅದ್, ಜಿಲ್ಲಾ ಅದ್, ರಾಜ್ಯ ಅದ್, ಕೈಯಾಗ ಇಟ್ಕೊಳ್ಳೋದ ಬಾರೇನೋ ನಡೆಯೋ ನಡಿ ಅಂದ್ಲು. ಯಾವ ಆಯ್ತವ ಕ್ಷಮ ಮಾಡ್ ನನಗ, ಇನ್ನೊಂದ್ಸಲ ನಿನ್ನ ತಂಟಿಗೆ ನಾ ಬರೋದಿಲ್ಲ, ಇಲ್ಲೆರ ಹಾಕೋ ಎಲ್ಲರ ಹಾಕೋ ಒಟ್ಟರ ಮನಿ ಮುಟ್ಟು ಅಂತ ಹೇಳ್ದ ಮುದುಕಿಗೆ. ಏನಕ್ಕೆ ಈ ಮಾತು ಹೇಳ್ದೆ ಅಂದ್ರೆ, ಬಡದಾಡೀವಿ, ಬಂಗಾರಕ್ಕಾಗಿ ಬಡದಾಡೀವಿ, ಬೆಳ್ಳಿಗಾಗಿ ಬಡದಾಡೀವಿ, ನಾ ಚಂದ ಕಾಣ್ಬೇಕಂತ ಬಡದಾಡೀವಿ, ನಾನಾ ಬಹಳ ಚಂದ ಅಂತ ಬಡದಾಡೀವಿ. ಬಡದಾಡಿದವ ಈ ಜಗತ್ತಿನೊಳಗ ದೊಡ್ಡವಾಗೋದಿಲ್ಲ. ಈ ಕಿವಿ ಚಂದ ಕಾಣ್ಬೇಕಾಗಿತ್ತು ಅಂದ್ರೆ ಸುಮ್ನೆ ನೀವೇನ್ ತಾಲೂಕು ಜಿಲ್ಲಾ ಹಾಕೊಂತಿರಲ್ಲವ, ಈ ತಾಲೂಕು ಜಿಲ್ಲಾಗಳಿಂದ ಈ ಕಿವಿ ಚಂದ ಕಾಣೋದಿಲ್ಲ. ಯಾವಾಗ ಈ ಕಿವಿ ಚಂದ ಕಾಣ್ತದ ಗೊತ್ತೇನ್? ಯಾವಾಗ ಈ ಕಿವಿ ಚಂದ ಕಾಣ್ತದಂದ್ರ ತಾಳಿಕೋಟಿ ಅಜ್ಜನ ಉತ್ಸವದೊಳಗ ಪ್ರತಿ ಮಾತು ಈ ಕಿವಿಗೆ ಹೋದಾಗ ಅವಾಗ ಈ ಕಿವಿ ಚಂದ ಕಾಣ್ತದ. ಕೈ ಚಂದ ಕಾಣಬೇಕಾಗಿತ್ತು ಅಂದ್ರ ಏನ್ ದುನಿಯಾ ಬಂಗಾರ ಹಾಕೋರಿ ಅವ್ ನೀವು, ಕೈ ಚಂದ ಕಾಣಕ ಸಾಧ್ಯನೇ ಇಲ್ಲ. ಕೈ ಚಂದ ಕಾಣಬೇಕಾಗಿತ್ತು ಅಂದ್ರ ಯಾವ ಹಸಿದಿರ್ತಾನಲ್ಲವ ಅವನಿಗೆ ಒಂದು ತುತ್ತು ಅನ್ನ ಯಾವಾಗ ಹಿಂಗ ಕೈ ಕೊಡ್ತದಲ್ಲ ಅವಾಗ ಈ ಕೈ ಚಂದ ಕಾಣ್ತದ. ಈ ಬದುಕು ಬಂಗಾರ ಆಗಬೇಕಾಗಿತ್ತು ಅಂದ್ರೆ ನೀವು ಸಾಕಷ್ಟು ಒಡವೆಗಳನ್ನ ಹಾಕೋರಿ, ಅವ ನಿಮಗೆ ಬ್ಯಾಡ ಅಂದಿಲ್ಲ, ಜೀವನ ಒಂದ ಮಾಡ್ರಿ, ಆರಾಮಿರ್ರಿ. ಈ ಬದುಕು ಬಂಗಾರ ಆಗಬೇಕಾಗಿತ್ತು ಅಂದ್ರೆ ನಿಮ್ಮ ಬಂಗಾರದ ವಸ್ತುಗಳಿಂದ ಬದುಕು ಬಂಗಾರ ಆಗೋದಿಲ್ಲ. ಈ ಬದುಕು ಬಂಗಾರ ಆಗಬೇಕಾಗಿತ್ತು ಅಂದ್ರೆ ಅಜ್ಜನ ಉತ್ಸವದೊಳಗ ಸುಮ್ನೆ ನೀವು ಪಾಲ್ಗೊಂಡ್ರೆ ಸಾಕು, ಈ ಬದುಕು ಬಂಗಾರ ಆಗ್ತದ, ನಿಮ್ಮ ಬದುಕು ಬಂಗಾರ ಆಗ್ಯದ, ನಿಮ್ಮ ಬದುಕು ಪಾವನ ಆಗ್ಯದ. ಇದಕ್ಕೆ ಬಡದಾಡ್ರಿ. ಈ ಬದುಕು ಸುಂದರ ಹೆಂಗಾಗಬೇಕು ಅದಕ್ಕೆ ಬಡದಾಡ್ರಿ. ಈ ಬದುಕು ಹೆಂಗ ಚಂದ ಆಗಬೇಕು ಅದಕ್ಕೆ ಬಡದಾಡ್ರಿ. ಒಂದು ದಿನ ಬಿದ್ದು ಹೋಗ್ತದ, ಯಾವಾಗ ಮಣ್ಣಾಗ ಹೋಗ್ತಿ ಗೊತ್ತಿಲ್ಲ. ನಿಂದ ಎಷ್ಟೇ ಇರ್ಲಿ, ಅದು ನಿಂದ ಮೂರ್ ಎಕರೆ ಇರ್ಲಿ, ನಾಲ್ಕು ಎಕರೆ ಇರ್ಲಿ, ಎರಡ್ನೂರ್ ಎಕರೆ ಇರ್ಲಿ, ಇಪ್ಪತ್ತು ಗುಂಟೆ ಇರ್ಲಿ, ನಿಂದ ಎಷ್ಟೇ ನಂದು ಮಣ್ಣು ನಂದು ಎಕರೆ ನಂದು ಜಾಗ ಅಂದ್ರೂ ಮಣ್ಣಾಗ ಒಂದಿನ ಹೋಗೋದು ಖರೇನೆ. ನೀವೆಷ್ಟೇ ಬಡದಾಡಿದ್ರು ನೀನ್ ಇವತ್ತು ತರ್ಟಿ ಫೋರ್ಟಿ ಸೈಟ್ ಒಳಗೆ ಮನಿ ಕಟ್, ತರ್ಟಿ ಫಿಫ್ಟಿ ಸೈಟ್ ಒಳಗೆ ಮನಿ ಕಟ್, ಎಲ್ಲರ ಪ್ಲಾಟ್ ಖರೀದಿ ಮಾಡು, ಆದ್ರೆ ನಿನಗಂತ ದೇವರು ಒಂದು ಮೂರು ನಾಲ್ಕು ಜಾಗ ಮಾಡ್ಯಾನೇವ ಮಾಡ್ಯಾನಿಲ್ಲ ದೇವ್ರು. ಅದು ನಿನಗಾಗಿ ಶಾಶ್ವತವಾಗಿ ಕಟ್ಟಿರೋ ಪ್ಲಾಟ್ ಅದು. ಅದಕ್ಕೆ ಬಾಂಡ್ ಪೇಪರ್ ಬೇಕಿಲ್ಲ, ಅದಕ್ಕೆ ಖರೀದಿ ಬೇಕಿಲ್ಲ. ನೀ ಬ್ಯಾಡ ಅಂದ್ರೂ ಮೂರು ನಾಲ್ಕು ಜಾಗದೊಳಗೆ ಒಂದಿನ ಹೋಗಿ ನಾವು ಕುಂದಿರ್ತೀವಿ. ಇದನ್ನ ತಿಳ್ಕೊಂಡು ನಾವ ಜ್ಞಾನಿ ಆಗ್ತಾನ, ಇದು ನಿನ್ನ ನೀ ತಿಳಿದುಕೋ ಅನ್ನುವಂಥ ಪ್ರವಚನ ಅಷ್ಟೆ.
ಒಂದು ದಿನ ಗುಬ್ಬಿ ತಿಪ್ಪಿ ಕೆಬರಾಕತ್ತಿತ್ತು. ತಿಪ್ಪಿ ಕೆಬರುತ್ತಾ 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 ಅದ್ರ ಕಾಲಾಗ ಒಂದು ಅರ್ಧ ತೊಲಿ ಕಳು ಆಗಿದ್ದ ಬಂಗಾರ ಸಿಕ್ತು ಗುಬ್ಬಿ ಕಾಲಾಗ. ಅಲ್ಲಿ ಮಗ್ಲಿದ್ದ ಮನುಷ್ಯ ಗುಬ್ಬಿಗೆ ಕೇಳಿದ, ಒಂದು ನಿಮಿಷ ನಿಂದರು ಗುಬ್ಬಿ, ನಿನ್ನ ಕಾಲಾಗ ಬಂಗಾರ ಬಂದ, ನಾನು ಅದನ್ನ ತಗೋಬೇಕು, ಒಂದು ನಿಮಿಷ ನಿಂದರು ಅಂತ. ಅವಾಗ ಗುಬ್ಬಿ ಹೇಳ್ತು, ಏನಾಯ್ತಪ್ಪ ಅಂತ ಕೇಳ್ತು. ಅವಾಗ ಅವ ಮನುಷ್ಯ ಅಂದ, ನಿನ್ನ ಕಾಲಾಗ ಅರ್ಧ ತೊಲಿ ಬಂಗಾರ ಬಂದದ, ಅರ್ಧ ತೊಲಿ ಬಂಗಾರದ ಕಿಮ್ಮತ್ತ ಜಾಸ್ತಿ ಅದ ಗುಬ್ಬಿ, ನಿನಗೆ ಗೊತ್ತಿಲ್ಲ, ನೀ ಏನು ಹುಡುಕ್ತಿ ಹುಡುಕೋ, ನನಗೆ ಅದು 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 ಬಂಗಾರ ನನಗೆ ಕೊಟ್ಟು ಬಿಡು, ನಾ ತಗೋತೀನಿ ಅಂತು. ಅದಕ್ಕದು ಗುಬ್ಬಿ ಅದ್ರ ಕಾಲೇ ಹಿಂಗ ಬಂಗಾರನ ಜಾಡಿಸಿ ಒದಿತಂತ ಅವನ್ ಮ್ಯಾಗ, ತಗೋ ಈ ಬಂಗಾರ ಏನೈತಿ ಇದ್ರನಾಗ ಸುಡ್ಗಾಡ್ ಕೊಟ್ಟು ಗುಬ್ಬಿ ಬಂಗಾರ ಕೊಟ್ಟುಕೊಳ್ಳೇನೆ ಮನುಷ್ಯ ಅಂದ, ನಿನ್ನಿಂದ ನನಗೆ ದೊಡ್ಡ ಕರ್ತವ್ಯ ಆತಪ್ಪ, ನಾನು ಭಾಳ ಖುಷಿಯಾಗಿನಿ ನಿನ್ನಿಂದ ಅಂತ ಗುಬ್ಬಿ ಮನುಷ್ಯ ಅಂದ. ಅವಾಗ ಗುಬ್ಬಿ ಅಂತೂ ಎಲ್ಲ ಆಗೋದಾತ, ತಗೊಳ್ಳು ತಗೊಳ್ಳಿ, ನಿನಗೊಂದು ಮಾತು ಕೇಳ್ತೀನಿ ಮನುಷ್ಯನೇ, ಎರಡು ಕಾಲಿನ ಮನುಷ್ಯನೇ, ಮಾನವನೇ, ನಿನಗೆ ನಾನು ಒಂದು ಮಾತು ಕೇಳ್ತೇನೆ, ಈ ಬಂಗಾರ ನಿನಗೆ ಏನಾರ ಮಾಡ್ಯದೋ ಮಾರಾಯ, ಈ ಬಂಗಾರ ನಿನಗೆ ಏನಾರ ಮಾಡ್ಯದ? ಗುಬ್ಬಿ ಎಷ್ಟು ಶಾಣೆ ಐತಿ ಅಂದ್ರೆ ಗುಬ್ಬಿ ಈ ಮಾತನ್ನು ಹೇಳ್ತದ, ಬಂಗಾರ ನಿನಗೆ ಏನು ಮಾಡ್ಯದ ಅಂದ್ರ, ಅಬ್ಬಬ್ಬ ಬಂಗಾರ ನಿನಗೆ ಏನು ಮಾಡ್ಯದ ಅಂದ್ರ ರಾತ್ರಿ ಹೋಗಿ ಮನಿಗೆ ಹೋಗೋದಕ್ಕನ ಹೆಂಡತಿ ಕಾಲಾಗ ಒದಸ್ಕೊಳ್ಳಂಗ ಬಂಗಾರ ಮಾಡ್ಯದ ಮಾಡ್ಯದ. ನನಗೆ ಬಂಗಾರ ಕೊಡು ಅಂತಕಿ ಪಾಪ ಬೆನ್ ಹತ್ತಬೇಕು, ಇದು ಹರಕ್ ಬನ್ನೇನ್ ಹಾಕೊಂಡು ಬಂಗಾರ ತರಕ್ ಇದು ಓಡಾಡ್ಬೇಕು ಕತ್ರಿ ಬಜಾರ್ನಾಗ ಇವಾಗ್ಯಾವ. ಅದು ಗುಬ್ಬಿ ಎಷ್ಟು ಕಿಮ್ಮತ್ತಿನ ಮಾತು ಹೇಳ್ತದಂದ್ರೆ, ಬಂಗಾರ ನಿನ್ನ ಅಣ್ಣ ತಮ್ಮನ್ನ ಬ್ಯಾರೆ ಮಾಡ್ಯದ, ಆಸ್ತಿ ನಿನ್ನ ಅಣ್ಣ ತಮ್ಮನ್ನ ಬ್ಯಾರೆ ಪಡ್ಯದ, ಬೇರ್ಪಡಿಸದ. ಈ ಬಂಗಾರ ರೊಕ್ಕ ನಿನ್ನ ಆಸ್ತಿ ನಿನ್ನ ಅಣ್ಣ ತಮ್ಮನ್ನ ಬೇರ್ಪಡಿಸದ, ಇದು ನನಗ ಬ್ಯಾಡ. ನಾನು ಇನ್ನೊಂಚೂರು ತೆಗ್ಗ ತಕ್ಕೊಂಟ ಹೋದ್ನಿ ಅಂದ್ರೆ ನನಗ ಒಂದು ಅಗಳ ಅನ್ನ ಸಿಗ್ತದ, ಒಂದು ಅಕ್ಕಿ ಸಿಗ್ತದ, ಅದು ನಾನು ತಿಂತೀನಿ, ನನ್ನ ಮಕ್ಕಳಿಗೂ ಕೊಡ್ತೀನಿ. ದೇವ್ರು ನನಗೆ ಹಂಚ್ ತಿನ್ನೋ ಬುದ್ಧಿ ಕೊಟ್ಟನ ಹೊರತು ನಿನ್ನಂತ ಹಂಚ್ ಹಾಕೋ ಬುದ್ಧಿ ಕೊಟ್ಟಿಲ್ಲ ಅಂತದು ಗುಬ್ಬಿ. ನನಗ ಹಂಚಿ ತಿನ್ನೋ ಬುದ್ಧಿ ಕೊಟ್ಟನ, ಹಂಚಿ ಹಾಕಿ ಇನ್ನೊಬ್ಬರ ಮನೆಗೆ ಬೆಂಕಿ ಹಚ್ಚಿ ತಿನ್ನೋ ಬುದ್ಧಿ ನನಗ ಕೊಟ್ಟಿಲ್ಲ ಅಂತ ಸುಮ್ಮನೆ ಒಂದು ಗುಬ್ಬಿ ಈ ಮಾತನ್ನ ಹೇಳ್ತದಂದ್ರ ಗುಬ್ಬಿ ಶ್ರೇಷ್ಠನೋ ಮತ್ತು ನಾ ಶ್ರೇಷ್ಠನೋ? ಗುಬ್ಬಿ ಶ್ರೇಷ್ಠನೋ ಮನುಷ್ಯ ಶ್ರೇಷ್ಠನೋ? ಈ ಜಗತ್ತಿನೊಳಗ ಬಡದಾಡಬೇಡ್ರಿ. ಈ ಜಗತ್ತಿನೊಳಗ ಯಾವುದು ಆಗ್ತದಲ್ಲ ಅದು ಆಗ್ಲಿ. ಯಾರಿಗ್ ಗೊತ್ತು? ನಾನು ಹೇಳ್ದ ನಿನ್ನ ಇದ್ದಂಗ ಯಾವುದು ಇರುವುದಿಲ್ಲ, ಹಂಗ ಯಾವಾಗ ಬದಲಾಗ್ತದ ಹೇಳಕ್ ಆಗೋದಿಲ್ಲ. ಈ ಜಗತ್ತಿನೊಳಗ ಸುಮ್ ಬಂದೀವ್ಯಾ, ಅಜ್ಜನ ಸ್ಮರಣೆ ಮಾಡಿ, ಕಾಯಕ ಮಾಡಿ, ಜಗತ್ತಿನೊಳಗ ಗಳಿಕೆ ಮಾಡಿದ್ದನ್ನು ಸ್ವಲ್ಪ ಸಮಾಜಕ್ಕೆ ಬಳಸಿ, ಯಾವಾಗ ಆ ದೇವನ ಕರೆ ಬರ್ತಿತ್ತಲ್ಲ ಕಣ್ಣು ಮುಚ್ಚಿ ಸುಖವಾಗಿ ಹೋಗ್ಬಿಟ್ರೆ ನಿಮ್ಮ ಜವನ ಜನ್ಮ ಪಾವನಾಗಲಿಕ್ಕೆ ಸಾಧ್ಯ ಇದೆ. ಇದು ನಿನ್ನ ನೀ ತಿಳಿದುಕೊ.
Please subscribe, like and share.